हाथ मत उठा दिल भरे वाला गाना देखा है मैंने, हाथ मत उठा किसी पे। तो बस मुझे कष्ट हुआ तुम्हारा मरना देख के। मुझे पता था मेरा पति ऐसा नहीं होगा, मगर तुम ऐसे निकले। ये तुम्हें पता है ये गंदी औरत है, वो एक वैश्य औरत है। तुम्हारे मरने के बाद मैं कसम खाती हूँ, मैं भी अपनी इज्जत तुम्हारे खिलाफ दूंगी। तुम मरो तो सही।
ಹೆಣ್ಣಿನ ಪರ ಮಾತಾಡಬೇಕಾದವರು, ಹೆಣ್ಣಿನ ಪರವಾಗಿ ರಕ್ಷಣೆಗೆ ನಿಲ್ಬೇಕಾದಂಥವ್ರು ಇವತ್ತು ಹೆಣ್ಣಿನ ವಿರುದ್ಧವಾಗಿ ನಿಲ್ಲುವಂತಹ ಸ್ಥಿತಿ ಬಂದು ನಿಲ್ತಾ ಇದೆ. ಯಾಕೆ ಬರ್ತಾ ಇದೆ, ಏನಾಗ್ತಾ ಇದೆ, ಈ ಎಲ್ಲಾ ವಿಚಾರಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ದಿನದಿಂದ ದಿನಕ್ಕೆ ನೋಡ್ತಾನೆ ಇದ್ದೀರಿ. ಒಂದಷ್ಟು ಪ್ರಕರಣಗಳಂತೂ ಸಿವಿಯರ್ ಇಶ್ಯೂಸೇ ಆಯ್ತು. ಎಕ್ಸಾಂಪಲ್ಗೆ ಅತುಲ್ ಸುಭಾಷು, ಆ ರೀತಿಯ ಒಂದಷ್ಟು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು ಹೆಣ್ಣಿನ ವ್ಯಾಮೋಹಕ್ಕೆ ಬಲಿಯಾಗೋ ಅಥವಾ ಹೆಣ್ಣಿನ ಕಟ್ಟುಪಾಡಿಗೆ ಬಲಿಯಾಗೋ. ಆದ್ರೆ ಇವತ್ತು ಈ ವಿಡಿಯೋ ವೈರಲ್ ಆಗ್ತಿರೋದನ್ನು ಕೂಡ ನಾನು ಗಮನಿಸಿದಾಗ ಈ ವಿಡಿಯೋ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ ಪ್ರಯತ್ನವನ್ನ ಮಾಡಿದೆ. ಆ ಹೆಣ್ಮಗು ಆ ಗಂಡಿನ ಕಪಾಲಕ್ಕೆ ಹೊಡಿತಾ ಇದ್ದಾಳೆ. ನಮ್ಮ ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂತಂದ್ರೆ ಚೆನ್ನಾಗಿ ರುಬ್ತಾ ಇದ್ದಾಳೆ. ಏನಕ್ಕೆ ರುಬ್ತಾ ಇದ್ದಾಳೆ? ಆದ್ರೆ ಹೆಣ್ಣು ಗಂಡಿಗೆ ಆಸರೆಯಾಗಬೇಕು, ಜೊತೆಗಾತಿಯಾಗಬೇಕು, ಜೀವನ ಪೂರ್ತಿ ಸಖಿಯಾಗಿ ನಿಲ್ಲಬೇಕು ಅನ್ನುವಂತಹ ಕಾರಣಕ್ಕೆ ಮನೆಯಲ್ಲಿ ಮದುವೆ ಮಾಡಿಸ್ತಾರೆ ಅಥವಾ ಪ್ರೀತಿಸೇ ಮದುವೆ ಆಗ್ತಾರೆ. ಈ ರೀತಿ ಪ್ರಕರಣಗಳಾದಾಗ ಯಾಕೆ ಮದುವೆ ಆದೆ ಅನ್ನುವಂತಹ ಸ್ಥಿತಿಗೂ ಕೂಡ ಗಂಡು ಮಕ್ಕಳು ಬಂದಿರೋದು. ಸಾವಿರಾರು ಎಕ್ಸಾಂಪಲ್ಗಳನ್ನ ನಾನು ಕೊಡಬಲ್ಲೆ. ನಾನು ಹಲವಾರು ಬಾರಿ ಹೆಣ್ಣಿನ ಪರವಾಗಿ ಧ್ವನಿ ಎತ್ತಿದ್ದೀನಿ. ಎತ್ತಬೇಕು, ಹೆಣ್ಣಿನ ಪರವಾಗಿ ಗಂಡು ನಿಲ್ಲಬೇಕು, ಅದು ಈ ಪ್ರಕೃತಿಯ ನಿಯಮ. ಆದರೆ ಗಂಡಿಗೆ ಅವಮಾನ ಆಗ್ತಾ ಇದೆ, ಗಂಡು ಸಾಯ್ತಾ ಇದ್ದಾನೆ ಅಂತ ಅನ್ಸಿದಾಗ ಆ ಗಂಡಿನ ಪರವಾಗಿಯೂ ನಿಲ್ಲಬೇಕು, ಅದು ಗಂಡಿನ ಕರ್ತವ್ಯ. ಕೆಲವೊಂದಷ್ಟು ಹೆಣ್ಮಕ್ಳುಗಳು ಕೂಡ ಆ ಟ್ವೀಟಲ್ಲಿ ನಾನು ನೋಡ್ತಾ ಇದ್ದೆ, ತುಂಬಾ ಜನ ಹೆಣ್ಮಕ್ಳು ಟ್ವೀಟ್ ಮಾಡಿದ್ದಾರೆ. ಅದರೊಂದು ಹೆಣ್ಮಗು ಬಹಳ ವಿಶೇಷವಾಗಿ ಟ್ವೀಟ್ ಮಾಡಿತ್ತು. ಆ ಟ್ವೀಟ್ ಏನು ಅಂತಂದ್ರೆ, ತಾಳ್ಮೆ ಅನ್ನೋದಿರುತ್ತೆ, ಅದನ್ನ ಪರೀಕ್ಷಿಸಬೇಡ, ಗಂಡು ತಿರುಗಿ ನಿಂತರೆ ನಿನ್ ಕತೆ ಏನು ಅನ್ನುವಂತಹ ಒಂದು ಟ್ವೀಟ್ ಮಾಡಿದ್ದಾರೆ. ವೆಲ್ ಅಂಡ್ ಗುಡ್, ಯಾರು ಯಾರಿಲ್ಲಿ ತಿರುಗು ಬೀಳುವಂತಹ ವಿಚಾರ ಇಲ್ಲ. ಆದ್ರೆ ಎಲ್ಲ ಅವಮಾನಕ್ಕೂ ಒಂದು ಲಿಮಿಟ್ ಅನ್ನೋದು ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಆ ಲಿಮಿಟ್ ಕ್ರಾಸ್ ಮಾಡಿದಾಗ ಯಾರು ಕೂಡ ಸರಿಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಈ ದೇಶ, ಕಾನೂನು, ಕಟ್ಟಲೆ ಎಲ್ಲವೂ ಕೂಡ ಹೆಣ್ಣಿನ ಪರವಾಗಿರುವಂಥದ್ದು. ದಯಮಾಡಿ ಇಂಥ ಪ್ರಕ್ರಿಯೆಗಳಾಗಬಾರ್ದು ಅನ್ನೋದು ನನ್ನ ಉದ್ದೇಶ. ಇದು ಕ್ವಿಕ್ ವಿಡಿಯೋ, ನಾನು ನಿಮಗೆ ತುಂಬಾ ಚಿಕ್ಕದಾಗಿ ಹೇಳಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.